ಗಂಗಾ, ಅಲ್ಲಿ ನೋಡು, ನಮ್ಮ ಪುಟ್ಟಿ ಗುಂಡ ಈ ವೇಷದಲ್ಲಿ ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದಾರಲ್ಲ. ಮನೆಗೆ ಹೋಗಿ ಮೊದಲು ದೃಷ್ಟಿ ತೆಗ್ದಾಕ್ಬೇಕು. ನನ್ನ ಮೊಮ್ಮಗನಿಗೆ ನನ್ನ ಮೊಮ್ಮಗಳಿಗೆ ಅದೆಷ್ಟು ದೃಷ್ಟಿ ಆಗಿರುತ್ತೋ ಏನೋ. ಹೌದು ಅತ್ತೆ, ಎಲ್ಲ ಮಕ್ಕಳು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಗಂಗಾ, ನಿನ್ ಮಗನಿಗೂ ಇವಾಗಿಂದಾನೇ ದೇಶಕಾಯ ಕಳಿಸ್ಬಿಡು. ನೋಡಿ ಎಷ್ಟು ಶಿಸ್ತಾಗಿ ನಿಂತಿದ್ದಾನೆ. ಒಂದ್ ಕ್ಷಣ ಅವರಪ್ಪ ರಾಜುಗೆ ನೋಡ್ದಂಗಾಯ್ತು ನನಗೆ. <laughs> ಹೌದಾ ಅಕ್ಕ, ದೊಡ್ಡನಾದ್ಮೇಲೆ ಕಳ್ಸೋಣ ಬಿಡಿ ಅವನಿಗೂ. ಎಲ್ಲರಿಗೂ ನಮಸ್ಕಾರ. ಮೊದಲನೆಯದಾಗಿ ಸರ್ವರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಸಮಾರಂಭಕ್ಕೆ ಆತ್ಮೀಯ ಗೌರವಪೂರ್ವಕ ಸ್ವಾಗತ ಸುಸ್ವಾಗತ. ನಮ್ಮ ಶಾಲೆಯ ಧ್ವಜಾರೋಹಣ ಕಾರ್ಯಕ್ರಮವು ಯಶಸ್ವಿಯಾಗಿ ಮೂಡಿಬರಲು ಸಹಕಾರ ನೀಡಿದ ನಮ್ಮ ಪ್ರತಿಯೊಬ್ಬ ಸದಸ್ಯರಿಗೂ ಹಾಗೂ ಮುಖ್ಯ ಅತಿಥಿಗಳಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಪ್ರಥಮವಾಗಿ ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂಥ ನನ್ನ ಮುದ್ದು ಮಕ್ಕಳಿಗೂ ನನ್ನ ತುಂಬು ಹೃದಯದ ವಂದನೆಗಳನ್ನು ತಿಳಿಸುತ್ತಾ ನಮ್ಮ ಶಾಲೆಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ನಮ್ಮ ಶಾಲೆಯ ಶಿಕ್ಷಕರಾದ ರವಿ ಸರ್ ಅವರಿಂದ ಒಂದು ಚಿಕ್ಕ ಭಾಷಣ. ಈ ಭಾಷಣದ ಬಳಿಕ ನಮ್ಮ ಕಾರ್ಯಕ್ರಮವು ಮುಂದುವರಿಯುತ್ತದೆ. ಅಯ್ಯ ಸುಶೀಲಕ್ಕ, ನಾವು ಮಕ್ಕಳ ಡ್ಯಾನ್ಸ್ ನೋಡೋದಕ್ಕೆ ಮನೆ ಕೆಲಸ ಎಲ್ಲ ಬಿಟ್ಟು ಓಡೋಡ್ ಬಂದ್ವಿ. ಇಲ್ಲಿ ನೋಡಿದ್ರೆ ಭಾಷಣ ಗಿಷ್ಣ ಅನ್ಕೊಂಡು ಇಷ್ಟು ಉದ್ದ ಇಳಿತಾರ ತಡಿ ಈಗ. ರೇಖಾ, ಏನಾಗಲ್ಲ ಕುತ್ಕೋ, ನಾವೇನು ದಿನಾಲೂ ಬಂದು ಕುತ್ಕೋತೀವ? ಪಾಪ ಅವರು ನಮ್ಮ ಕೆಲಸ ಕಾರ್ಯ ಬಿಟ್ಟು ಬಂದು ಎಷ್ಟು ಚಂದ ನಮ್ಮ ಮಕ್ಕಳ ಕಾರ್ಯಕ್ರಮ ನಡೆಸ್ಕೊಡ್ತಾರೆ.
ಮಾನ್ಯ ಅಧ್ಯಕ್ಷರೇ ಹಾಗೂ ಅತಿಥಿಗಳೇ, ಊರಿನ ನಾಗರಿಕರೇ ಮತ್ತು ನನ್ನ ಸಹಪಾಠಿಗಳೇ, ನಿಮಗೆಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇಂದು ನಾವು 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲು ಸೇರಿದ್ದೇವೆ. ಪ್ರತಿ ವರ್ಷ ಆಗಸ್ಟ್ 15ರಂದು ಆಚರಿಸುತ್ತೇವೆ. ಭಾರತವು 1947 ಆಗಸ್ಟ್ 15ರಂದು ಸ್ವತಂತ್ರವಾಯಿತು. ಈ ಸ್ವಾತಂತ್ರ್ಯ ನಮಗೆ ನಿಮಗೆ ಸುಖವಾಗಿ ಬಂದಿದ್ದಲ್ಲ, ನಮ್ಮ ಭಾರತೀಯ ಮಹಾನ್ ವ್ಯಕ್ತಿಗಳ ರಕ್ತ ಬಲಿದಾನದ ರೂಪವಾಗಿ ಸ್ವಾತಂತ್ರ್ಯ ಸಿಕ್ಕಿದೆ. ಉದಾಹರಣೆಗೆ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ಸುಭಾಷ್ ಚಂದ್ರ ಬೋಸ್, ನೆಹರು, ಇನ್ನು ಇಂತಹ ಸಾಕಷ್ಟು ಮಹನೀಯರ ತ್ಯಾಗ ಬಲಿದಾನದಿಂದ ಸ್ವಾತಂತ್ರ್ಯ ಸಿಕ್ಕಿದೆ. ಇದರಲ್ಲಿ ಖುದಿರಾಮ್ ಬೋಸ್ ನಮ್ಮ ಭಾರತದಲ್ಲೇ ಸ್ವತಂತ್ರಕ್ಕಾಗಿ ಮೊದಲು ಗಲ್ಲಿಗೇರಿದ ವ್ಯಕ್ತಿಯಾಗಿದ್ದರು. ಇದೇ ರೀತಿ ಗಾಂಧೀಜಿಯ ಶಾಂತಿ ಮಂತ್ರ ಬಹಳ ಬಲಿಷ್ಠವಾಗಿತ್ತು. ಬ್ರಿಟಿಷರು ಬೇರೆ ಯಾವುದಕ್ಕೂ ಹೆದರಲಿಲ್ಲ, ಅವರು ಹೆದರಿದ್ದು ಗಾಂಧೀಜಿಯ ಶಾಂತಿ ಮಂತ್ರಕ್ಕೆ ಮಾತ್ರ ಎನ್ನಬಹುದು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ.
ಸ್ವಾತಂತ್ರ್ಯ ದಿನಾಚರಣೆಯ ಕುರಿತು ಮಾತನಾಡಿದ ರವಿ ಸರ್ ಅವರಿಗೆ ಅಭಿನಂದನೆಗಳು. ನಮ್ಮ ಶಾಲೆಯ ಮುದ್ದು ಪುಟಾಣಿಯಾದ ರಮ್ಯಾ ಚಪ್ಪಾಳೆ ಚಪ್ಪಾಳೆ ಹಾಡಿನ ಮೂಲಕ ನಿಮ್ಮನ್ನು ಮನರಂಜಿಸಲು ವೇದಿಕೆ ಮೇಲೆ ಬರ್ತಾ ಇದ್ದಾಳೆ. ದೇಶಕ್ಕಾಗಿ ಸಾಧನೆ ಮಾಡಿದ ಪ್ರತಿಯೊಬ್ಬ ಸಾಧಕರಿಗೆ ನನ್ನ ಪ್ರೀತಿಯ ಚಪ್ಪಾಳೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದು ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಡ ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ಗಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರೇ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಚಪ್ಪಾಳೆ ಚಪ್ಪಾಳೆ ಹಾಡನ್ನು ಮುದ್ದು ಮುದ್ದಾಗಿ ಹಾಡಿದ ರಮ್ಯ ಪುಟಾಣಿಗೆ ಬರಲಿ ಜೋರಾದ ಚಪ್ಪಾಳೆ. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಈ ಹಾಡನ್ನು ಹಾಡಲು ಬರ್ತಾ ಇರೋದು ನಮ್ಮ ಶಾಲೆಯ ವಿದ್ಯಾರ್ಥಿನಿಯಾದ ಪುಟ್ಟಿಗೆ ಬರಲಿ ಜೋರಾದ ಚಪ್ಪಾಳೆ. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವಪ್ರೇಮ ಮೆರೆಸುವ ಜ್ಞಾನಿ ನೀನಾಗು. ಭಾರತೀಯರ ಭವ್ಯ ಭವಿಷ್ಯವ ಬೆಳಗುವ ವಿಜ್ಞಾನಿ ನೀನಾಗು. ಬೆಳಗುವ ವಿಜ್ಞಾನಿ ನೀನಾಗು. ಹಿಂದೂಸ್ತಾನವು ಎಂದೂ ಮರೆಯದು ಭಾರತ ರತ್ನವು ನೀನಾಗು. ಮುದ್ದಾಗಿ ಹಾಡು ಹಾಡಿದ ನಮ್ಮ ಶಾಲೆಯ ವಿದ್ಯಾರ್ಥಿನಿಯಾದ ಪುಟ್ಟಿಗೆ ಅಭಿನಂದನೆಗಳು. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ ಎಂದು ಹಾಡಲು ಬರ್ತಾ ಇರುವ ನಮ್ಮ ಶಾಲೆಯ 5ನೇ ತರಗತಿಯ ವಿದ್ಯಾರ್ಥಿಯಾದ ರಾಹುಲ್ಗೆ ಬರಲಿ ಜೋರಾದ ಚಪ್ಪಾಳೆ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ನಮ್ಮ ಕರುನಾಡಿನ ಮೇಲೆ ಇರುವ ಅಪಾರವಾದ ಪ್ರೀತಿಯನ್ನು ಹಾಡಿನ ಮೂಲಕ ನಮ್ಮನ್ನು ಮನರಂಜಿಸಿದ ರಾಹುಲ್ಗೆ ಅಭಿನಂದನೆಗಳು. ನಮ್ಮ ಶಾಲೆಯ 2ನೇ ತರಗತಿ ವಿದ್ಯಾರ್ಥಿಯಾದ ಗುಂಡನಿಂದ ಪುಟ್ಟ ಭಾಷಣ.
ಗಿರ್ಜಕ್ಕ, ನಿನ್ನ ಮೊಮ್ಮಗ ಭಾಷಣ ಮಾಡ್ತಾನೆ ನೋಡಿ. <laughs> ಹೌದು ಸುಶೀಲಾ, ಪಾಪ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಬಾಯ್ಪಾಟ್ ಮಾಡಿದಾನೆ, ಹೇಗೆ ಹೇಗೆ ಭಾಷಣ ಮಾಡ್ತಾನೋ ಏನೋ. ನಾನು ಕಾಯ್ತಾ ಇದ್ದೆ ನೋಡು, ಕೊನೆಗೂ ಅವನ ಹೆಸರು ಕೂಗಿದ್ರು. ನಿನ್ನ ಮೊಮ್ಮಗ ಅಂದ್ರೆ ಸುಮ್ಮನೆನಾ? ಚೆನ್ನಾಗೇ ಭಾಷಣ ಮಾಡ್ತಾನೆ ಬಿಡು, ನೋಡ್ತಾ ಇರು.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಗುಂಡ. ಇಂದು ಆಗಸ್ಟ್ 15 ಮತ್ತು ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಭಾರತವು ಬ್ರಿಟಿಷ್ ಆಳ್ವಿಕೆಯಿಂದ ಆಗಸ್ಟ್ 15, 1947ರಂದು ಸ್ವಾತಂತ್ರ್ಯವಾಯಿತು. ಈ ದಿನವು ಮಹಾತ್ಮ ಗಾಂಧೀಜಿ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಸೇರಿದಂತೆ ನೂರಾರು ಮಹಾನ್ ಹೋರಾಟಗಾರರ ತಪಸ್ಸು ತ್ಯಾಗವನ್ನು ನೆನಪಿಸುವ ದಿನವಾಗಿದೆ ಎಂದು ತಿಳಿಸುತ್ತಾ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ. ಸ್ವಾತಂತ್ರ್ಯ ದಿನಾಚರಣೆಯ ಕುರಿತು ಭಾಷಣವನ್ನು ಮಾಡಿದಂತಹ ನಮ್ಮ ಶಾಲೆಯ ಮುದ್ದು ಪುಟಾಣಿ ಗುಂಡನಿಗೆ ಅಭಿನಂದನೆಗಳು. ಚನ್ನಪ್ಪ ಚನ್ನಗೌಡ ಹಾಡನ್ನು ಹಾಡಲು ಬರ್ತಾ ಇರೋದು ದೀಪಾ ಹಾಗೂ ಸಂಗಡಿಗರು. ಧನ್ಯವಾದಗಳು. ಧನ್ಯವಾದಗಳು. ಇಂದಿನ ಸ್ವಾತಂತ್ರ್ಯ ದಿನಾಚರಣೆಯ ನಮ್ಮ ಶಾಲೆಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮುಗಿಸುವ ಸಮಯ. ಕೊನೆಯದಾಗಿ ದೇಶಭಕ್ತಿ ಗೀತೆಯನ್ನು ಹಾಡಲು ಬರ್ತಾ ಇರುವ ನಮ್ಮ ಶಾಲೆಯ ವಿದ್ಯಾರ್ಥಿ ಪುಟ್ಟಿಗೆ ಬರಲಿ ಜೋರಾದ ಚಿಕ್ಕ ಕಾರ್ಯಕ್ರಮಕ್ಕೆ ಊರಿನ ಅಧ್ಯಕ್ಷರು, ಗ್ರಾಮಸ್ಥರು, ಗುರು ಹಿರಿಯರು, ಮುಖ್ಯವಾಗಿ ನಮ್ಮ ಶಾಲೆಯ ಮುದ್ದು ಮಕ್ಕಳು ಆಗಮಿಸಿ ಯಾವುದೇ ಅಡೆತಡೆಗಳಲ್ಲದೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿರುವುದಕ್ಕೆ ನಮ್ಮ ಶಾಲೆಯ ವತಿಯಿಂದ ಎಲ್ಲರಿಗೂ ಮನಪೂರ್ವಕ ಧನ್ಯವಾದಗಳು.
ಗಂಗಾ, ರೇಖಾ, ಸುಶೀಲಾ, ನಡ್ರಿ ನಡ್ರಿ, ಎಲ್ಲ ಮುಗೀತು. ಕುತ್ಕೊಂಡು ಕುತ್ಕೊಂಡು ಕಾಲು ನೋವು ಬಂತು ನನ್ಗೆ, ಎದ್ದೇಳ್ರಿ.
ದಯವಿಟ್ಟು ಯಾರು ಎದ್ದೇಳಬೇಡಿ. ಎಲ್ಲ ನನ್ನ ಮುದ್ದು ಪುಟಾಣಿಗಳೇ ಹಾಗೂ ಗ್ರಾಮಸ್ಥರೇ, ಚಾಕ್ಲೇಟ್ ಅನ್ನು ಹಂಚುತ್ತೇವೆ, ಅದನ್ನು ಸ್ವೀಕರಿಸಿ ಹೋಗಬೇಕಾಗಿ ವಿನಂತಿ.
ಗಿರಿಜಕ್ಕ ಇರು, ಚಾಕ್ಲೇಟ್ ಏನೋ ಕೊಡ್ತಾರಂತ ತಿಂದ್ಬಿಟ್ಟು ಹೋಗೋಣಂತ. ಏ, ಸಣ್ಣ ಮಕ್ಳ ಕನೆ ಇಟ್ಟಿರೋದವು. ಇಲ್ಲ ಗಿರಿಜಕ್ಕ, ನಿನ್ ಕಿವಿ ಗಿವಿ ಕೇಳಿಸ್ತೈತಾ ಇಲ್ಲ? ಸಾರಿ ಉಟ್ಕೊಂಡಿರೋ ಟೀಚರ್ ಅಮ್ಮ ಹೇಳ್ತು, ಚಾಕ್ಲೇಟ್ ಹಂಚ್ತೀವಿ, ಅದನ್ನ ಸ್ವೀಕರಿಸಿ ಹೋಗ್ಬೇಕಾಗಿ ವಿನಂತಿ ಅಂತ ಏನೋ ಹೇಳಿಲ್ಲ. ಹ್ಞೂ ಸರಿ, ಚಾಕ್ಲೇಟ್ ತಿಂದ ಹೋಗಂತವ.
ಅಕ್ಕ, ನಂಗೆ.
ಮಕ್ಕಳೇ, ಎಲ್ಲರೂ ಶಾಂತ ರೀತಿಯಿಂದ ಚಾಕ್ಲೇಟ್ ಅನ್ನು ಸ್ವೀಕರಿಸಬೇಕು, ಗಲಾಟೆ ಮಾಡಬಾರ್ದು.